ಸಿ ಟಿ ರವಿ ಹೇಳ್ತಿದ್ದಾರೆ.
ಸಿ ಟಿ ರವಿ ಸರ್, ಕರ್ನಾಟಕದಲ್ಲಿ ಭಾಳಷ್ಟು ಜನ ದಲಿತರು, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳಿದೀವಿ ಸರ್. ನಮಗೆ ಜಾತಿ ಗಣತಿ ಬೇಕು sir. C T Ravi sir, ನೀವು ವೆಲ್ ಸೆಟಲ್ಡ್ ಫ್ಯಾಮಿಲಿ, ನಿಮಗೆ ಅದರ ಅವಶ್ಯಕತೆ ಇಲ್ಲ. ಜಾತಿ ಗಣತಿ ನಮ್ಮಂಥ ಒ ಬಿ ಸಿ ಹುಡುಗರಿಗೆ ಬೇಕು ಸರ್. ಜಾತಿ ಗಣತಿ ಒ ಬಿ ಸಿ ಸಮುದಾಯಗಳಿಗೆ ಬೇಕು sir, S C S T ಅವ್ರಿಗೆ ಬೇಕು ಸರ್. ನಮ್ಮ ಸೋಷಿಯಲ್ ಸ್ಟೇಟಸ್ ಏನು, ಎಜುಕೇಷ್ನಲ್ ಸ್ಟೇಟಸ್ ಏನು, ಎಕನಾಮಿಕ್ ಸ್ಟೇಟಸ್ ಏನು ಅಂತ ಒ ಬಿ ಸಿ ಅವ್ರಿಗೆ, ಎಸ್ ಸಿ ಎಸ್ ಟಿಗೆ ಗೊತ್ತಾಗಬೇಕಾಗಿದೆ sir. But C T Ravi sir, ದಯವಿಟ್ಟು ಇದನ್ನು ಅಪೋಸ್ ಮಾಡಬೇಡಿ ಅನ್ನೋದು ನನ್ನ ಅಭಿಪ್ರಾಯ.
ಅವ್ರದ್ದು ಅಪೋಸ್ ಅಲ್ಲ ಸರ್, ಅವಧಿನ ವಿಸ್ತರಣೆ ಮಾಡಿ.
ಸರಿಯಾಗಿ ನಡೀತಿಲ್ಲ,
ಈಗ ಒಂದು ವಾರ ಆದ್ರೂ ವೇಸ್ಟ್ ಆಗಿದೆ, ಏನು ಸರ್ವೆ ಆಗಿಲ್ಲ, ಸರ್ವರ್ಗಳ ಸಮಸ್ಯೆ ಆಗಿದೆ,
ಇಲ್ಲ, ಇದು ಖಂಡಿತವಾಗೂ ಸಿ ಟಿ ರವಿ ಸರ್ ಅದನ್ನು ವಿಸ್ತರಣೆ ಮಾಡಿ ಅಂತ ಕೇಳಿದ್ದಾರೆ. ನೋಡೋಣ ಸರ್, ಖಂಡಿತವಾಗೂ ಟೆಕ್ನಿಕಲ್ ಲ್ಯಾಚ್ ಆದರೆ ಇದನ್ನು ಎಕ್ಸ್ಟೆಂಡ್ ಮಾಡೇ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಒಳ್ಳೆ ಅಡ್ವೈಸ್ ಅಂತ ನಾನು ಭಾವಿಸ್ತೀನಿ. ಡಿಲೇ ಆಗಂಗಿದ್ರೆ ಇನ್ನೊಂದು ಹದಿನೈದು ದಿನ ಅದು ಕಾಲ್ ತಗೋಬೇಕಾಗಿರೋದು ನನ್ನ ಮುಖ್ಯಮಂತ್ರಿಗಳು.
ಅವರು ವಿಸ್ತರಣೆ ಇಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ
ಮತ್ತು ನನ್ನ ಮುಖ್ಯಮಂತ್ರಿಗಳು ಏನು ಹೇಳ್ತಾರೋ ನಾನು ಅದೇ ಹೇಳ್ತೀನಿ.
ವಿಸ್ತರಣೆ ಮಾಡೋಕ್ಕಾಗಲ್ಲ ಅಂತ
ಬಟ್ ಇಲ್ಲ ಸರ್, ಕೊನೆಯಲ್ಲಿ ಅಗತ್ಯತೆ ಬಿದ್ದರೆ ಮಾಡಬಹುದಾದಂಥ ಪರಿಸ್ಥಿತಿ ಸೃಷ್ಟಿಯಾದರೆ ಮಾಡಬಹುದೇನೋ ಅನ್ನೋದು ಅಭಿಪ್ರಾಯ ಸರ್.
ಅಗತ್ಯ
ನೋಡೋಣ, ಸಿ ಟಿ ರವಿ ಅಣ್ಣ ಹಂಗೆ ಹೇಳಿದ್ರೆ ಅದನ್ನು ಪಾಸಿಟಿವ್ ಆಗಿ ಸ್ವೀಕರಿಸ್ತೀವಿ. ಆವಾಗವಾಗ ಸಿ ಟಿ ರವಿ ಅಣ್ಣ ಪಾಸಿಟಿವ್ ವಿಚಾರಗಳು ಮಾತಾಡಿ. ಸಿ ಟಿ ರವಿ ಅಣ್ಣ ಏನು ಬರೀ ಬೈಯೋದೇ ಆಗೋದ್ರೆ ಹೆಂಗೆ ಸಿ ಟಿ ರವಿ ಅಣ್ಣ?
ಸರ್. ಮತ್ತೆ ಧರ್ಮಸ್ಥಳ ಕೇಸಲ್ಲಿ ಇವಾಗಲೂ ಕೂಡ ಬಿಜೆಪಿ ಹೇಳೋದು ಕಾಂಗ್ರೆಸ್ ನಾಯಕರ ಷಡ್ಯಂತ್ರನೇ, ಕಾಂಗ್ರೆಸ್ ನಾಯಕರೇ ನಿಂತಿದ್ದಾರೆ, ಎಸ್ ಐ ಟಿ ತನಿಖೆ ಮಾಡ್ತಿಲ್ಲ, ಸರಿಯಾಗಿ ತನಿಖೆ ಮಾಡಿದ್ರೆ ಕಾಂಗ್ರೆಸ್ ನಾಯಕರೇ ಹೊರಗೆ ಬರ್ತಾರೆ, ಬರಬೇಕು ಅಂತ ಹೇಳೋದು ಪ್ರಹ್ಲಾದ್ ಜೋಶಿ ಅವರು ಹೇಳುದು.
ನಿನ್ನೆ ವೀರೇಂದ್ರ ಹೆಗ್ಗಡೆ ವೀರೇಂದ್ರ ಹೆಗ್ಗಡೆ ಸಾಹೇಬ್ರು ಏನು ಹೇಳಿದ್ರು, ಎಸ್ ಐ ಟಿ ರಚಿಸಿದಾಗಿಂದ ನನ್ನ ಮೇಲೆ ಇರೋ ಕಳಂಕ ಕಡಿಮೆ ಆಗಿದೆ ಅಂತ ಹೇಳಿದ್ರು. ನೋಡಿ, ಇವತ್ತು ನಾವು ಒಂದು ಎಸ್ ಐ ಟಿ ರಚಿಸಿದೀವಿ ಅಂದರೆ ಧರ್ಮಸ್ಥಳದ ಹಿಂದೂಗಳ ದೇವಾಲಯದ ಬಗ್ಗೆ ನಾವು ಆರಾಧಕರು ಸರ್. ನಾನು ಧರ್ಮಸ್ಥಳದ ಭಕ್ತ, ಮಂಜುನಾಥೇಶ್ವರನ ಭಕ್ತ, ನಾನು ಧರ್ಮಸ್ಥಳದ ಆರಾಧಕ. ಇವತ್ತು ಧರ್ಮಸ್ಥಳದ ಮೇಲೆ ಇರೋ ಆರೋಪಗಳು ಕಡಿಮೆ ಆಗ್ತಿದೆ, ಅದ್ರ ಕಳಂಕ ಕಳಚ್ತಾ ಇದೆ ಅಂದರೆ ನಾವು ಎಸ್ ಐ ಟಿ ರಚಿಸಿದ್ದಕ್ಕೆ ತಾನೆ. ಎಸ್ ಐ ಟಿ ರಚಿಸಿದ್ದಾರು ನಮ್ಮ ಸರ್ಕಾರ ತಾನೆ, ಖಂಡಿತವಾಗೂ ಅಲ್ವಾ?
ಸ್ವಾಗತನೂ ಮಾಡಿದ್ದಾರೆ.
ಅದನ್ನ ವೀರೇಂದ್ರ ಹೆಗ್ಗಡೆ ಸಾಹೇಬರು ಸ್ವಾಗತನೂ ಮಾಡಿದ್ದಾರೆ ತಾನೆ. ಅಂದ್ರೆ ಇವಾಗ ನಾವು ಹಿಂದೂ ದೇವಾಲಯಗಳ ಪರ ನಿಂತಿದ್ದೀವಿ ಸರ್. ಬಿಜೆಪಿಯವರು ಬಾಯ್ ಬಡ್ಕೊಳ್ಳೋರು ನಾಲ್ಕು ವರ್ಷ ಯಾಕೆ ಮಾಡಬಾರ್ದಾಗಿತ್ತು? ನೋಡಿ, ಧರ್ಮಸ್ಥಳದ ಮೇಲೆ ಇರೋ ಕಳಂಕ ಇವತ್ತು ಕಡಿಮೆ ಆಗಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿರೋ ದಿಟ್ಟ ನಿರ್ಧಾರ, ನಾವು ರಚಿಸಿರುವ S I T. Sir, S I T ತನಿಖೆಯಲ್ಲಿ ಆಚೆ ಬರಲಿ ಬಿಡಿ, ಯಾರಿದ್ರು ಆಚೆ ಬರ್ತಾರಲ್ಲ. ಸೊ ಧರ್ಮಸ್ಥಳ ನಮ್ಮ ಪವಿತ್ರವಾದ ದೇವಾಲಯ, ಧರ್ಮಸ್ಥಳ ಹಿಂದೂಗಳ ದೇವಾಲಯ, ಅದರ ನಂಬಿಕೆಯನ್ನ ಇಟ್ಟು ನಾವು ಮುನ್ನಡೀತಾ ಇರೋರು. ಸೊ ಶ್ರೀ ಮಂಜುನಾಥೇಶ್ವರ ಯಾರು ತಪ್ಪಿತಸ್ಥರಿದ್ರು ಆಚೆ ತೆಗಿತಾನೆ ಅನ್ನೋದು ನನ್ನ ನಂಬಿಕೆ ಸರ್.